ನಿಟ್ಟಿನಲ್ಲಿ ಕೆಲಸ ಮಾಡೋಣ ಅಂತ ಈ ಸಭೆಯಲ್ಲಿ ಹೇಳ್ತಾ ನನ್ನ ಮಾತನ್ನು.
ಸದಸ್ಯರಾದಂಥ ಬಿಬಿಎಂಪಿ ಸದಸ್ಯರಾದಂಥ ಕೃಷ್ಣಮೂರ್ತಿ ಅವರು ಈ ಸಭೆಯನ್ನು
ಕಾರ್ಯಕರ್ತರಿಗೆ ನಮಸ್ಕರಿಸುತ್ತಾ, ನಮ್ಮ ಇವತ್ತಿನ ಈ ಸಭೆಯ ನಾಯಕರಾದಂಥ ಪುಟ್ಟಣ್ಣ ಸಾಹೇಬರು ನಮಸ್ಕರಿಸುತ್ತಾ,
ನಮ್ಮ ಕಾರ್ಯಾಧ್ಯಕ್ಷರೆಲ್ಲ ಸೇರಿ ಸುಮಾರು ಒಂದು ನನಗೂ ಹಾಗೂ ಶ್ರೀಮತಿ ಪದ್ಮಾವತಿ ಅವ್ರಿಗೂ ರಾಜ್ಯ ಮಟ್ಟದ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಅದ ಅದಕ್ಕೆ ಮೂಲ ನಮ್ಮ ಪಕ್ಷದ ಕಾರ್ಯಕರ್ತರ ಒಂದು ಬೆಂಬಲದಿಂದ ಇವತ್ತು ಕಾರ್ಯಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಿದ್ದೀನಿ. ಕಳೆದ ಸರ್ಕಾರದಲ್ಲೂ ಸಹ ನಮ್ಗೆ ಒಂದು ಅವಕಾಶ ಕೊಟ್ಟಿದ್ರು, ಈ ಬಾರಿಯೂ ಸಹ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಮಾಡಿಕೊಟ್ಟಿರ್ತಕ್ಕಂಥ ಉದ್ದೇಶ ಏನಂದ್ರೆ ಪಕ್ಷದ ಸಾಮಾನ್ಯ ಕಾರ್ಯ.
ಟೀಚರ್ ಕಾನ್ಸ್ಟಿಟ್ಯೂನ್ಸಿಂದ ಬಹಳ ಜಯಭೇರಿ ಗಳಿಸಿದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಪುಟ್ಟಣ್ಣನವರಿಗೆ ಎಲ್ಲರ ಪರವಾಗಿ ವೈಯಕ್ತಿಕವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಇಂದಿನ ಸಭಾಧ್ಯಕ್ಷರು ಹಾಗೂ M L C M L A ಆದಂಥ ಪುಟ್ಟಣ್ಣರವರೇ ಹಾಗೂ ವೆಸ್ಟಿನ ನಮ್ಮ ಜಿಲ್ಲಾ ಅಧ್ಯಕ್ಷರು ಸಹೋದರರು ಆದಂಥ ಸನ್ಮಾನ್ಯ ಹನುಮಂತರಾಯಪ್ಪರವರೇ, ಮಾಜಿ ಮೇಯರ್.
ಮುಂದೆ ಕುಳಿತಿರ್ತಕ್ಕಂಥವ್ರು ಅನೇಕರೆಲ್ಲ ಬಂದಿರ್ತಕ್ಕಂಥವ್ರು ಎಲ್ಲರೂ ಕೂಡ ಲೀಡರ್ಗಳೇ. ನಿಮ್ಮಿಂದ ಎಲ್ಲರೂ ಕೂಡ ನೂರು ಇನ್ನೂರು ಓಟ್ ಹಾಕ್ಸಕ್ಕೆ ಶಕ್ತಿ ಇರ್ತಕ್ಕಂಥವ್ರೇ ಇಲ್ಲಿ ಬಂದಿರ್ತಕ್ಕಂಥವ್ರು. ಆದ್ರೆ ಮೇಲಿನ ಸ್ಥಳದ ಅಭಾವದ ಕಾರಣ ನೀವೆಲ್ಲ ಕೆಳಗಡೆ ಕೂತಿದ್ದೀರಾ. ಎಲ್ಲ ಹಿರಿಯ ಮುಖಂಡರು, ವಾರ್ಡ್ ಅಧ್ಯಕ್ಷರುಗಳು, ಮಹಿಳಾ ಲೀಡರ್ಗಳು, ಇನ್ನು ಅನೇಕರು ಅನೇಕರು ಡಿ ಸಿ ಸಿ ಸದಸ್ಯರು ಎಲ್ಲರೂ ಕೂಡ ಪಾಪ ಕೆಳಗೆ ಕೂತಿದ್ದಾರೆ. ಯಾರು ಅನ್ಯತಾ ಭಾವಿಸಬಾರ್ದು ಅಂತ ಹೇಳಿ ಲೋಕಸಭಾ ಚುನಾವಣೆಗೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಅಧ್ಯಕ್ಷತೆ, ಅವರ ಅಧ್ಯಕ್ಷರು ಮತ್ತೆ ಆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅವರಿಬ್ಬರ ನಾಯಕತ್ವದಲ್ಲಿ ಪುಟ್ಟಣ್ಣ ಅವರ ಆದೇಶದ ಮೇರೆಗೆ ನಾವೆಲ್ಲ ಕೂಡ ರಾಜಾಜಿನಗರದಲ್ಲಿ ಅಚ್ಚುಕಟ್ಟಾಗಿ ನಾವು ಚುನಾವಣೆ ಮಾಡಬೇಕಾಗಿ ಬರುತ್ತೆ. ಅವರವ್ರ ವಾರ್ಡಲ್ಲಿ ಅವ್ರು ಏನೇನು ಜವಾಬ್ದಾರಿ ಕೊಡ್ತಾರೋ ಅದನ್ನು ಪ್ರಾಮಾಣಿಕವಾಗಿ ನಾವು ನಿಂತು ಮಾಡೋಣ, ಎಲ್ಲರೂ ಒಗ್ಗಟ್ಟಾಗಿ ಅಂತ ಹೇಳ್ತಾ, ಪ್ರತಿ ಸಾರಿ ಮತ್ತು ವಿಧಾನಸಭಾ ಚುನಾವಣೆ ಮತ ಬರೋದು ಕೂಡ ಬಹಳ ಡಿಫ್ರೆನ್ಸಸ್ ಇರುತ್ತೆ. ಯಾವತ್ತು ಕೂಡ ಲೋಕಸಭಾ ಚುನಾವಣೆಗೆ ನಾವು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮತಗಳ ಹಂತದಲ್ಲೇ ಇರ್ತೀವಿ ನಾವು. ಆದ್ರೆ ವಿಧಾನಸಭಾ ಬಂದಾಗ ನಾವು ವಿಧಾನಸಭಾ ನಾನು ಕೂಡ ನಲವತ್ತೆಂಟು ಸಾವಿರದ ಎಂಟುನೂರು ಮತಗಳನ್ನ ನಾನು ತೆಗೆದುಕೊಂಡಿದ್ದೆ. ಪುಟ್ಟಣ್ಣ ಸರ್ ಐವತ್ತು ಸಾವಿರ ತೆಗೆದುಕೊಂಡಿದ್ರು. ಸೊ ಈಗ ಈ ತರ ಬ- ವ್ಯತ್ಯಾಸ ಆಗುತ್ತೆ. ಹದಿನೈದು ಇಪ್ಪತ್ತು ಸಾವಿರ ಮತಗಳು ನಮ್ಗೆ ಎಂ ಪಿ ಎಲೆಕ್ಷನ್ಗೂ ಎಂ ಎಲ್ ಎ ಎಲೆಕ್ಷನ್ಗೂ ಡಿಫ್ರೆನ್ಸಸ್ ಬರುತ್ತೆ. ಸೊ ಹಾಗಾಗಿ ಇದ್ರಲ್ಲೂ ಕೂಡ ಡಿಫ್ರೆನ್ಸಸ್ ಖಂಡಿತ ಬಂದೇ ಬರುತ್ತೆ. ಆದ್ರೂ ಕೂಡ ನಾವು ಪ್ರಾಮಾಣಿಕವಾಗಿ ನಾವೆಲ್ಲರೂ ಕೂಡ ಆ, ನಮ್ಮ ನಾಯಕರುಗಳಿಗೆ ಏನ್ ನಮ್ಗೆ ಆದೇಶ ಮಾಡ್ತಾರೋ ಅದ್ರ ಪ್ರಕಾರವಾಗಿ ನಾವೆಲ್ಲರೂ ಕೂಡ ವಾರ ವಾರ ನಾವು ಸಂಘಟಿತರಾಗಿ ಕೆಲಸವನ್ನ ಮಾಡೋಣ. ಆ, ನಾವು
ನಿಟ್ಟಿನಲ್ಲಿ ಕೆಲಸ ಮಾಡೋಣ ಅಂತ ಈ ಸಭೆಯಲ್ಲಿ ಹೇಳ್ತಾ ನನ್ನ ಮಾತನ್ನು.
ಸದಸ್ಯರಾದಂಥ ಬಿಬಿಎಂಪಿ ಸದಸ್ಯರಾದಂಥ ಕೃಷ್ಣಮೂರ್ತಿ ಅವರು ಈ ಸಭೆಯನ್ನು.
ಕಾರ್ಯಕರ್ತರಿಗೆ ನಮಸ್ಕರಿಸುತ್ತಾ, ನಮ್ಮ ಇವತ್ತಿನ ಈ ಸಭೆಯ ನಾಯಕರಾದಂಥ ಪುಟ್ಟಣ್ಣ ಸಾಹೇಬ್.
ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತಗಳಿಗೆ ನಮಸ್ಕಾರ ಮಾಡ್ತಾ, ವೇದಿಕೆ ಮೇಲೆ ಕೂತಿರುವ ಎಲ್ಲ ಮುಖಂಡರುಗಳು ನಾನು ನಮಸ್ಕಾರ ಮಾಡ್ತಾ, ಏನು ನಮ್ಮ ಪುಟ್ಟಣ್ಣವರ ಅಧ್ಯಕ್ಷತೆಯಲ್ಲಿ ಇವತ್ತು ರಾಜಾಜಿನಗರ ಪೂರ್ವಭಾವಿ ಸಭೆನ ಕರೆದಿದ್ದಾರೆ. ಏನೇ ಅಣ್ಣವರು ಏನು ಹೇಳ್ತಾರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಅವರಿಗೆ ನಾವು ಕೈಗೆ ಕೈ ಕೊಟ್ಟು ಹೆಗ್ಲಿಗೆ ಹೆಗ್ಲು ಕೊಟ್ಟು ನಾವು ಸದಾ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ರೆಡಿ ಆಗಿದ್ದೀವಿ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ವಿಜಯಣ್ಣ ಮಾತಾಡ್ತೀರಾ? ಎರಡು ನಿಮಿಷ ಮಾತಾಡಿ. ಆಯ್ತು,
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೂ, ಸಹೋದರ ಸಹೋದರಿಯರಿಗೂ ನಮಸ್ಕಾರ. ಏನನ್ನ ತಪ್ಪು ಮಾತಾಡಿದ್ರೆ ಮೊದಲೇ ಕ್ಷಮೆ ಇರ್ಲಿ, ಯಾರು ಏನು ತಪ್ಪು ತಿಳ್ಕೊಂಬೇಡಿ. ರಾಜಾಜಿನಗರ ಕೈ ಬಿಟ್ರು ಪುಟ್ಟಣ್ಣ ಅವ್ರಿಗೆ ಭಗವಂತ ಕೈ ಹಿಡಿತು. ಭಗವಂತ ಅಲ್ಲಿ ಕೈ ಬಿಡ್ಲಿಲ್ಲ, ಎಲ್ಲಿ ಬೆಂಗಳೂರು ಶಿಕ್ಷಕರ ಕ್ಷೇತ್ರದಲ್ಲಿ ಕೈ ಬಿಡ್ಲಿಲ್ಲ. ಅದು ತುಂಬಾ ನಮಗೆ ಒಂದ್ ಕಡೆ ನೋವು, ಒಂದ್ ಕಡೆ ಸಂತೋಷ ಆಗಿದೆ. ವಿಶೇಷವಾಗಿ ಏನಂದ್ರೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರು ಮಾತಾಡಿದ್ರು. ಈ ಒಂದು ಎಂ ಪಿ ಚುನಾವಣೆಯಲ್ಲಿ ಏನ್ ಮಾಡ್ಬೇಕು ಅಂದ್ರೆ, ನಮ್ಮಲ್ಲಿ ಯಾರ್ಯಾರು ಲೀಡರ್ಸ್ ಇರ್ತಾರೆ ಅವ್ರ ಶಕ್ತಿ ನೋಡ್ಬೇಕು ಅಂತ ಹೇಳಿದ್ರೆ ತಾವೆಲ್ಲರೂ ಕುತ್ಕೊಂಡು ಕರೆಸಿ ಒಬ್ಬೊಬ್ರಿಗೂ ಒಂದೊಂದು ಜವಾಬ್ದಾರಿ ಕೊಟ್ಟು ಅವ್ರ ಶಕ್ತಿ ಏನು ಅಂತ ನೀವು ಇನ್ಕ್ಲೂಡಿಂಗ್ ನನ್ನ ಸೇರಿಸಿ ನಮ್ ನಮ್ಮ ವಾರ್ಡಲ್ಲಿ ಏನೇನ್ ಶಕ್ತಿ ಇರ್ತೈತಿ ಅಂತ ಅವ್ರದ್ದು ಬಂಡವಾಳ ಗೊತ್ತಾಗ್ಬಿಡ್ತದೆ. ಇಲ್ಲಿ ಯಾರ್ಯಾರು ಬುಡ್ಬುಡಿಕೆ ಇರ್ತಾರೆ, ಯಾರ್ಯಾರು ಶಕ್ತಿವಂತರು ಅಂತ ಗೊತ್ತಾಗ್ಬಿಡ್ತದೆ. ದಯಮಾಡಿ ಅದನ್ನ ಗುರುತಿಸಿ ಪ್ರತಿಯೊಂದು ವಾರ್ಡಲ್ಲೂ ಬೂತ್ ಏಜೆಂಟ್ ಇರ್ಬೋದು ಅಥವಾ ಬೂತ್ ಲೀಡರ್ ಇರ್ಬೋದು ಅಥವಾ ವಾರ್ಡ್ ಅಧ್ಯಕ್ಷರು ಇರ್ಬೋದು, ನಮ್ಮ ಯಾರು ತಳಮಟ್ಟದಲ್ಲಿ ಕಾರ್ಯಕರ್ತರಿರ್ತಾರೋ ಅವ್ರಿಗೆ ಪ್ರತಿಯೊಬ್ಬರಿಗೂ ಒಂದೊಂದು ಜವಾಬ್ದಾರಿ ಕೊಟ್ರೆ, ಮತ್ತೆ ಇಂಡಿಪೆಂಡೆಂಟ್ ಆಗಿ ಅವ್ರಿಗೆ ಫ್ರೀ ಹ್ಯಾಂಡ್ ಬಿಡ್ಬೇಕು.
ಇನ್ನೂ ಕಷ್ಟ. ಆದರೆ ನನಗೆ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಹದಿನೈದು ದಿವಸ ಇರ್ಬೋದು ಈ ಚುನಾವಣೆ ರಿಸಲ್ಟ್ ಬರೋಕ್ ಮೊದಲೇ ಅದನ್ನು ತೀರ್ಮಾನ ಮಾಡಿ ರೆಕಮೆಂಡ್ ಮಾಡಿ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಇದರಲ್ಲಿ ಯಾವುದೇ ರೀತಿಯಾದಂಥ, ಆಮೇಲೆ ನಾನು ಯಾವುದೇ ಕಾರಣ ಒಂದು ತಿಳ್ಕೊಳ್ಳಿ, ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರೋದು ನಾನು ಸುಳ್ಳು ಹೇಳೋದು, ಮೋಸ ಮಾಡೋದು ನಮ್ಮ ಲೈಫಲ್ಲಿ ಇಟ್ಕೊಂಡಿಲ್ಲ, ಅದು ನನಗೆ ಅಗತ್ಯನೂ ಇಲ್ಲ. ಆದರೆ ಒಂದು ನಮ್ಮಲ್ಲಿ ಮುಖಂಡರುಗಳಲ್ಲಿ ನಿಮ್ಮಲ್ಲಿ ಕೇಳೋದು, ದಯವಿಟ್ಟು ಹಂಸ ಹಾಕಬೇಡಿ, ನೀವೇ ಹಂಸ್ಗಳು ಹಾಕಬೇಡಿ. ಮುನ್ಸ್ಕೊಂಡ್ಬಿಡೋದು ಮೂರು ದಿವಸ, ಮೂರು ದಿವಸ ಕೈ ಸಿಕ್ಕಂಗಿರೋದು, ಮೂರು ದಿವಸ ಫೋನ್ ಎತ್ತಂಗಿರೋದು, ಬ್ಲಾಕ್ ಅಧ್ಯಕ್ಷ ಫೋನ್ ಮಾಡ್ತಾರೆ, ನಮ್ಮ ಮುಖಂಡರುಗಳು ಫೋನ್ ಮಾಡ್ತಾರೆ, ಅವ್ರು ಫೋನ್ ಎತ್ತಂಗಿರೋದು, ನಿಮ್ ಬೂತ್ ಮಾಡ್ತಾರೆ, ಅದ್ಯಾವುದು ಮಾಡಬೇಡ್ರಿ. ಇದು ಪಕ್ಷದ ಕೆಲಸ.
ಮುನ್ಸ್ಗಳ ಆಮೇಲೆ ಪೂರ್ತಿ ಇದರಲ್ಲಿ ಅಂತ ಅದನ್ನು ಕೂಡ ಹೇಳಿದ್ರು. ರಾಜಾಜಿನಗರ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳೋದು, ನಾನು ಒಬ್ಬರೇ ಮಾಡಲ್ಲ, ನಾನೊಬ್ಬರೇ ಚುನಾವಣೆ ಮಾಡಕ್ ಸಾಧ್ಯನೇ ಇಲ್ಲ. ನೀವುಗಳು ಚುನಾವಣೆ ಮಾಡಬೇಕು, ನಮ್ಮ ಮುಖಂಡರು ಚುನಾವಣೆ ಮಾಡಬೇಕು. ಏನಿದ್ದೀರಿ ನಾವು ಒಟ್ಟಿಗೆ ಸೇರಿದ್ರೆ ಮಾತ್ರ ಚುನಾವಣೆ ಮಾಡಕ್, ಪುಟ್ಟಣ್ಣಪ್ಪ ಮಾಡಕ್ ಸಾಧ್ಯವಾ? ಮಾಡಕ್ ಸಾಧ್ಯ ಇಲ್ಲ.